ನೋಡ್ತಾ ಇದ್ದೀರಾ ಸೈಡ್ ಲೈನ್, ನಾನು ಅನುಷಾ. 2015ರಲ್ಲಿ ಸೋನಿಯಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿ ಕೂಡ ಇದಕ್ಕೆ ಒಂದು ಬಾಯ್ಕಾಟ್ ಅನ್ನ ಮಾಡ್ತಾರೆ. ಯೋಗ ದಿನವನ್ನ ನಾವು ಬಾಯ್ಕಾಟ್ ಮಾಡ್ತೀವಿ ಅನ್ನುವಂತಹ ಒಂದಷ್ಟು ಬಾಯ್ಕಾಟ್ ಅನ್ನ ಕೂಡ ಮಾಡ್ತಾರೆ. ಆದ್ರೆ ಅಂತಹ ಕಾಂಗ್ರೆಸ್ ಇಂದು ಮತ್ತೆ ಶಾಲೆಗಳಲ್ಲಿ ಯೋಗ ದಿನವನ್ನ ಮಾಡೋದಕ್ಕೆ, ಅಂದ್ರೆ ಯೋಗಾಭ್ಯಾಸಗಳನ್ನ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಎಸ್, ಏನು ಬಿಜೆಪಿ ವಕ್ತಾರರಾಗಿರುವಂತಹ MG Mahesh ಅವರು ಕೂಡ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತನಾಡೋದಕ್ಕೆ ನನ್ನೊಟ್ಟಿಗಿದ್ದಾರೆ. ಎಸ್, ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ಕಾರ ನಮಸ್ಕಾರ.
ಎಸ್, ಇನ್ನು ಏನು ಕಾಂಗ್ರೆಸ್ನವರು ಈ ಯೋಗವನ್ನ ಕಡ್ಡಾಯ ಮಾಡಬೇಕು ಶಾಲೆಗಳಲ್ಲಿ ಅನ್ನುವಂತ ನಿಟ್ಟಿನಲ್ಲಿ ಹೊರಟಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮ್ಮ ರಿಯಾಕ್ಷನ್ ಹೇಗಿದೆ ಸರ್?
ಏನ್ ರಿಯಾಕ್ಷನ್ ಕೊಡೋಣಮ್ಮ, ಅಂತೂ ಕಡೆಗೂ ಸಹ ಒಂದು ಸದ್ಬುದ್ಧಿ ಕಾಂಗ್ರೆಸ್ಸಿಗರಿಗೆ ಬಂದಿದೆ ಅಂತ. ದೇಶದ ಜನರ ಭಾವನೆಯನ್ನ ಕಾಂಗ್ರೆಸ್ನವರು
ಎಸ್ ಸರ್, ನೀವು ಫ್ರೇಮಿಗೆ ಬಂದ್ ಮಾತಾಡಕ್ಕಾಗತ್ತಾ? ಫ್ರೇಮಿಂದ ಔಟ್ ಆಗಿದ್ದೀರಾ. ಎಸ್ ಎಸ್ ಎಸ್, ಮಾತಾಡಿ ಸರ್.
ಏನು ಕಾಂಗ್ರೆಸ್ಸಿಗರಿಗೆ ಒಂದು ಸದ್ಬುದ್ಧಿ ಕೊಟ್ಟಿದ್ದಾನೆ ಅಂತ ಅನ್ಕೋಬೇಕಷ್ಟೇನೆ.
ಹ್ಮ್ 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 ಹ್ಮ್
ಏನಂತ ದೇಶದ ಜನರ ಭಾವನೆಯನ್ನ ಅರ್ಥ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಯೋಗಕ್ಕೆ ಭಾರತದ ಕೊಡುಗೆ ಬಹಳ ದೊಡ್ಡದಾದ.
ಹ್ಮ್
ಆದ್ರೆ ಈ ಜಗತ್ತನ್ನ ಅಂತಾರಾಷ್ಟ್ರೀಯ ಯೋಗವನ್ನಾಗಿ ಆಚರಣೆ ಮಾಡ್ಬೇಕು ಅಂತ ಏನ್ ಮೋದಿಯವರ ಪ್ರಯತ್ನ, ಅವತ್ತು ವಿಶ್ವದ ಒಳಗಡೆ ಜಗತ್ತಿನ ಒಂದು 200 ರಾಷ್ಟ್ರಗಳಲ್ಲಿ ಸುಮಾರು 178 ದೇಶಗಳು ಈ ಮೋದಿಯವರ ಪ್ರಯತ್ನಕ್ಕೆ ಆದ್ರೆ ಮೋದಿಯವರಿಗೆ ಒಪ್ಪಿಗೆ ಕೊಟ್ಬಿಟ್ಟಿದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಯೋಗವನ್ನ ತಿರಸ್ಕಾರ ಮಾಡುವಂತ ಕೆಲಸವನ್ನ ಕಾಂಗ್ರೆಸ್ಸಿಗರು ಮಾಡ್ತಿದ್ರು.
ಹ್ಮ್ ಹ್ಮ್. ಹೌದು ಹೌದು, ನನ್ ಪ್ರಶ್ನೆನೂ ಅದೇ. ಕಾಂಗ್ರೆಸ್ ಅವರು ಆಗ ಯೋಗವನ್ನ ತಿರಸ್ಕಾರ ಮಾಡಿ ಈಗ ಶಾಲೆಯಲ್ಲಿ ಕಡ್ಡಾಯ ಮಾಡಬೇಕು ಅಂತ ಓಡಾಡ್ತಾ ಇದ್ರಲ್ಲ, ಇದ್ರ ಒಳಮರ್ಮ ಏನ್ ಅನ್ಸುತ್ತೆ ನಿಮಗೆ ಸರ್?
ಮರ್ಮ ಏನಿಲ್ಲ, ಹೆಂಗೆ ಗಾಳಿ ಬೀಸತ್ತೋ ಆ ತರ ಹೋಗ್ತಿದ್ದಾರೆ. ಜನರಿಗೆ ಅವ್ರಿಗೆ ಅರ್ಥ ಆಗಿದೆ.
ಹ್ಮ್ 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 ಹ್ಮ್
ಜನಗಳೆಲ್ಲ ಕೂಡ ಈ ಸನಾತನ ಮೌಲ್ಯಗಳು, ನಮ್ ಸನಾತನ ಧರ್ಮದ ವೈಶಿಷ್ಟ್ಯಗಳು, ಭಾರತದ ವೈಶಿಷ್ಟ್ಯವನ್ನ ಜನ ಒಪ್ಕೊಂಡಿದ್ದಾರೆ.
ಹ್ಮ್
ನಾವು ಒಪ್ಕೊಳ್ಳಿ ನಮ್ಗೆ ಕಡೆಗಾಣ ಇಲ್ಲ ಅಂತ ಹೇಳಿ ಅರ್ಥ ಮಾಡ್ಕೊಂಡು ಕಾಂಗ್ರೆಸ್ಸಿಗರು ಅದೇ ಏನು ಮೌಲ್ಯಗಳ ಬಗ್ಗೆ ವಾಪಸ್ ಬರ್ತಾ ಇದಾರೆ ಅಂತ ನಾನೇನ್ ಭಾವಿಸೋದಿಲ್ಲ.
ಹ್ಮ್ ಹ್ಮ್
ಬರೀ ಯೋಗವನ್ನ ಸ್ಕೂಲ್ ತಂದ್ಬಿಟ್ಟ ತಕ್ಷಣ ನಾಯಿ ಬಾಲ ಟೊಂಕೆ ಏನು ಸರಿಯಾಗ್ಲಿಕ್ಕಿಲ್ಲ.
ಹ್ಮ್ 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 ಹ್ಮ್
ಕಾಂಗ್ರೆಸ್ ಕೂಡ ಈ ದೇಶದ ಇವತ್ತಿನ ಏನು ನಮ್ಮ ಸನಾತನ ಮೌಲ್ಯಗಳಿಗೋಸ್ಕರ ಕಳೆದ ಕಾಂಗ್ರೆಸ್ ಅಸ್ತಿತ್ವದಿಂದ ಇಲ್ಲಿವರೆಗೆ, ಕಾಂಗ್ರೆಸ್ ಅಸ್ತಿತ್ವ ಅಂತಂದ್ರೆ ಸ್ವಾತಂತ್ರ್ಯ ಪೂರ್ವದ ಕಾಂಗ್ರೆಸ್ ಅಲ್ಲ ನಾ ಹೇಳೋ ಅಂತದ್ದು. ಕಾಂಗ್ರೆಸ್ ಅಂತ ಏನು ಆ ಕಾಂಗ್ರೆಸ್ ಅನ್ನ ವಿಸರ್ಜನೆ ಮಾಡಿ ಇಂದಿರಾ ಕಾಂಗ್ರೆಸ್ ಆದ ನಂತರದ ದಿನಗಳಿಂದ ಸುಮಾರು 80ನೇ ಇಸ್ವಿಯಿಂದ ಹಿಡಿದು ಇಲ್ಲಿವರೆಗೆ ಕಾಂಗ್ರೆಸ್ ಒಂದೇ ಒಂದು ದಿನ ಕೂಡ ಈ ದೇಶದ ಮೌಲ್ಯಗಳ ಬಗ್ಗೆ, ನಮ್ಮ ಹಿಂದೂ ಧರ್ಮ, ಸನಾತನ ಧರ್ಮದ ಬಗ್ಗೆ ಅವರೆಂದೂ ಕೂಡ ಒಂದು ಒಳ್ಳೆ ಮಾತನಾಡಿಲ್ಲ, ಅದಕ್ಕೆ ಪರವಾಗಿ ನಿಂತಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ದೇಶ 500 ವರ್ಷಗಳ ನಂತರ ಹೋರಾಟ ಮಾಡಿ ನಮ್ಮೆಲ್ಲರ ಮಾನ ಆದರ್ಶ ದೈವ ರಾಮನ ಮಂದಿರ ಕಟ್ಟಿದ್ರೆ ಅದಕ್ಕೆ ಬಹಿಷ್ಕಾರ ಆಗ್ತಂತವ್ರು ಅವರು. ಈ ದೇಶ ಸರಸ್ವತಿ ಪೂಜೆಗೆ ಬಹಿಷ್ಕಾರ ಆಗದಂತವ್ರು ಅವರು. ಎಲ್ಲ ಹಿಂದೂ ಮೌಲ್ಯಗಳನ್ನ ಅಪಮಾನ ಮಾಡ್ದಂತವ್ರು ಅವರು. ಒಂದೇ ಮಾತು ಬೇಡ ಅಂತಂತವ್ರು ಅವರು. ಯೋಗವನ್ನ ಪ್ರತ್ಯಕ್ಷಿಸಬಾರ್ದು ಅಂತ ಮಾಡಿದಂತವ್ರು ಅವರು. ಯೋಗ ಇಸ್ಲಾಮಿಗೆ ವಿರುದ್ಧ ಅಂತ ಹೇಳಿದಾಗ ಅವ್ರ ಪರ ನಿಂತಂತವ್ರು ಕಾಂಗ್ರೆಸ್ಸಿಗರು. ಗೊತ್ತಿಲ್ಲಪ್ಪ, ಭಗವಂತ ಒಂದ್ ವೇಳೆ ಏನಾದ್ರು ಯೋಗವನ್ನ ಕರ್ನಾಟಕದಲ್ಲಿ ಕಡ್ಡಾಯ ಮಾಡ್ತೀವಿ ಅಂತ ಹೋದ್ರೆ ಆ ಭಗವಂತ ಕಾಂಗ್ರೆಸ್ಸಿಗರಿಗೆ ಸದ್ಬುದ್ಧಿ ಕೊಟ್ಟಿದ್ದಾನೆ ಅಂತ ಅನ್ಕೊಳ್ಳೋಣ. ದೇವ್ರಿದ್ದಾನೆ ಅನ್ನೋದು ಸಾರ್ಥಕ ಆಯ್ತು. ಯಾಕಂದ್ರೆ ಕಡೆಗೂ ಕಾಂಗ್ರೆಸ್ಸಿಗರ ಒಂದು ಮಸ್ತಕಕ್ಕೆ ಒಳ್ಳೇದು ಅನ್ನೋದು ಹೋಯ್ತಲ್ಲ, ಅದಷ್ಟರ ಮಟ್ಟಿಗೆ ಖುಷಿ. ಆದ್ರೆ ಒಂದ್ ವಿಷಯ ಹೇಳ್ತೇನೆ ಕೇಳಿ, ಕಾಂಗ್ರೆಸ್ಸಿಗರು ಯೋಗವನ್ನ ಒಪ್ತಾರೋ ಬಿಡ್ತಾರೋ, ದೇಶದ ಜನ ಯೋಗ ಒಪ್ಪಿದ್ದಾರೆ. ದೇಶದ ಜನಕ್ಕಂತಲ್ಲ, ಜಗತ್ತಿಗೆ ಯೋಗ ಬೇಕಾಗಿದೆ.
ಹೌದು, ಈಗೆಲ್ಲ ಮಾನಸಿಕ ಶಾಂತಿ ಬೇಕು ಅಥವಾ ದೈಹಿಕವಾಗಿ ಅವರು ಸದೃಢರಾಗಬೇಕು ಅಂತ ಹೇಳಿದ್ರೆ ಯೋಗವನ್ನ ಜನ ಪಾಲಿಸ್ತಾ ಇರೋದನ್ನ ನೋಡ್ತಾ ಇದೀವಿ. ಭಾರತ ಮಾತ್ರವಲ್ಲ, ವಿಶ್ವದಾದ್ಯಂತ ಯೋಗವನ್ನ ಪಾಲಿಸ್ತಾ ಇದ್ದಾರೆ ಅಲ್ಲ.
ಜಗತ್ತಿನ ಹಿತಕ್ಕೆ ಯೋಗ ಬೇಕಾಗಿದೆ. ಮುಸ್ಲಿಂ ದೇಶಗಳು ಕೂಡ ಯೋಗವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಅಂದ್ರೆ ಯೋಗದ ಉಪಯೋಗ ಇದೆಯಲ್ಲ, ಯೋಗ ಅಂತಕ್ಕಂಥದ್ದು ಬರೀ ದೈಹಿಕ ಮಾನಸಿಕ ಮಾತ್ರ ಅಲ್ಲ, ಮನುಕುಲ ಮಾನವ ಕುಲದ ಶಾಂತಿ ನೆಮ್ಮದಿ ಜಗತ್ತಿನಲ್ಲಿ ಇರಬೇಕು ಅಂತಂದ್ರೆ ಯೋಗ ಅಂತಕ್ಕಂಥದ್ದು ಬಹಳ ಒಂದು ಮಹತ್ವದವಾದಂಥದ್ದು. ಯೋಗಕ್ಕೆ ಮೈಸೂರು ಒಂದು
ಮಹೇಶ್ ಸರ್, ಒಂದ್ ನಿಮಿಷ. ನಮ್ ಜೊತೆ ಈಗ ಕಾಂಗ್ರೆಸ್ ವಕ್ತಾರರಾಗಿರುವಂತ ಯೋಗ ಗುರು ಆಗಿರುವಂತ ಪ್ರಕಾಶ್ ಅವರು ಕೂಡ ನಮ್ಮೊಟ್ಟಿಗೆ ಜಾಯಿನ್ ಆಗ್ತಾ ಇದ್ದಾರೆ. ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ಳೋಣ.
ಮಾಡಿ ಮಾಡಿ ಹೇಳಿ, ನಾನು ಮುಗಿಸ್ತೀನಿ. ಆಮೇಲೆ ಪ್ರಕಾಶ್ ಅವ್ರ ಪಾಪ ಹಿರಿಯರಿದ್ದಾರೆ.
ಎಸ್ ಪ್ರಕಾಶ್ ಸರ್ ನಮಸ್ತೆ.
ನಾನು ಹೇಳಕ್ ಹೊರಟದ್ದು ಕೇಳಪ್ಪ.
ನಮಸ್ಕಾರ ಮೇಡಮ್, ನಾನು ಶಿವಪ್ರಕಾಶ್ ಅಂತ.
ಎಸ್ ಎಸ್ ಸರ್, ಮಹೇಶ್ ಸರ್ ನೀವೇನೋ ಹೇಳ್ತಾ ಇದ್ರಿ, ನೀವು ಮುಂದುವರಿಸಿ.
ನಾನು ಏನ್ ಹೇಳಕ್ ಹೊರಟಿದ್ದು ಅಂತಂದ್ರೆ, ಮೈಸೂರು ಅಂತಕ್ಕಂಥ ಯೋಗದ ಒಂದು ತವರಿದ್ದಂಗೆ. ಯೋಗ ಅನ್ನೋದಕ್ಕೆ ಮೈಸೂರು ಮಹಾರಾಜ ಅವತ್ತಿನ ನಮ್ಮ ಪಟ್ಟಾಭಿ ಜೋಯಿಸ್ ಅವ್ರು ಇರ್ಬೋದು, ಅವತ್ತಿನ ನಡೆದಿರ್ತಕ್ಕಂಥದ್ದು ಏನೆಲ್ಲ ಯೋಗಗಳಿದೆ, ಯೋಗ ವಿಷಯಕ್ಕೆ ಬಹಳ ಮೈಸೂರು ಅಂತಕ್ಕಂಥದ್ದು ಒಂದು ಯೋಗದ ಒಂದು ಪಿಲಿಗ್ರಿಮೇಜ್ ಅಂತರ ಒಂಥರ ಒಂದು ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯೋಗದ ಬಗ್ಗೆ ಮೈಸೂರಿನಲ್ಲಿ ಕೆಲಸ ಮಾಡ್ತಾರೆ. ಒಳ್ಳೆ ಶಿವಪ್ರಕಾಶ್ ಅವರು ಚೆಲ್ತಾರೆ. ಇಷ್ಟು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಏನಪ್ಪಾ ಅಂದ್ರೆ ಕಡೆಯಲ್ಲಿ ಭಗವಂತ ಕೊಟ್ಟಿದ್ದಾನೆ ಅಂತ ಭಾವಿಸೋಣ. ಅವ್ರು ಏನಾರು ಇದನ್ನು ಯೋಗವನ್ನ ಕಡ್ಡಾಯ ಮಾಡಿದ್ರೆ ಅದ್ರ ಅವಶ್ಯಕತೆ ಏನಿಲ್ಲ, ಜನಕ್ಕೆ ಯೋಗ ಬೇಕಾಗಿದೆ, ಜನ ಅದನ್ನ ಅನುಸರಿಸ್ತಾರೆ.
ಎಸ್ ಮಹೇಶ್ ಸರ್, ಈಗ ಏನು ಕಾಂಗ್ರೆಸ್ಸಿಗರು ಯೋಗದತ್ತ ಒಲವನ್ನ ತೋರಿಸ್ತಾ ಇರೋದು ಎಲ್ಲೋ ಒಂದು ಕಡೆ ಹಿಂದೂ ವೋಟ್ ಬ್ಯಾಂಕಿಂಗ್ ನ ತನ್ನ ತೆಕ್ಕೆಗೆರ್ಸ್ಕೊಳ್ಳೋದಕ್ಕೆ ಸರ್ಕಸ್ ಮಾಡಿಸ್ತಾ ಇದೆ ಅಂತ ಅನ್ಸುತ್ತಾ ನಿಮಗೆ?
ಪ್ರಾರಂಭದಲ್ಲಿ ಹೇಳ್ದಲ್ಲಮ್ಮ, ಯಾವ ಕಾರಣಕ್ಕೂ ಕಾಂಗ್ರೆಸ್ ನೆಹರು ಮನೆತನ, ಗಾಂಧಿ ಮನೆತನ ಅವರೆಲ್ಲರೂ ಕೂಡ ಇವತ್ತು ಅರ್ಬನ್ ನಕ್ಸಲರ ಕೈನಲ್ಲಿ ವಿಲವಿಲ ಒದ್ದಾಡ್ತಿದೆ ಕಾಂಗ್ರೆಸ್ ಅಂತಕ್ಕಂಥದ್ದು.
ಹ್ಮ್ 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 ಹ್ಮ್
ಯಾವಾಗ ನೆಹರು ದೇಶದ ಪ್ರಧಾನಿ ಆದ್ರು, ಯಾವಾಗ ಸೋಮನಾಥನ ದೇವರ ದೇವಸ್ಥಾನದ ಮಂದಿರದ ಜೀರ್ಣೋದ್ಧಾರ ಆದಾಗ ಅವತ್ತಿನ ರಾಷ್ಟ್ರಪತಿಗಳಾದಂತ ಬಾಬು ರಾಜೇಂದ್ರ ಪ್ರಸಾದ್ ಅವ್ರನ್ನ ನೆಹರು ಪತ್ರ ಬರೀತಾರೆ, ಹೋಗ್ಬಾರ್ದು ದೇವಸ್ಥಾನ ಉದ್ಘಾಟನೆ ಮಾಡ್ಲಿಕ್ಕೆ ಅಂತ ಹೇಳಿ.
ಹ್ಮ್ ಹ್ಮ್
ನೆಹರು ಕಾಲದಿಂದ ಹಿಡಿದು ರಾಹುಲ್ ಗಾಂಧಿ ಕಾಲದ ತನಕ ಹಿಂದೂ ಧರ್ಮವನ್ನ, ಸನಾತನ ಧರ್ಮವನ್ನ ವಿರೋಧ ಮಾಡಿದಂಥವ್ರು, ಸನಾತನ ಧರ್ಮವನ್ನ ಏನು ಅವರ ಇಂಡಿ ಕೂಟದ ಎಂತ ಮಾರನ್ನು ಅವ್ರು ಹೇಳ್ದಂಥದ್ದಿರ್ಬೋದು, ಅದನ್ನ ಅಸ್ಪೃಶ್ಯ ಅಂತ ಮಾಡಿದಂಥದ್ದು. ಭಾರತ ಮಾತೆಯನ್ನ ನಾವೇನು ತಾಯಿ ಭಾರತಿ ಅಂತ ಹೇಳ್ತೇವೆ, ಅಂತ ಭಾರತಿಯನ್ನ ಅವಳು ಬಹಳ ಕೆಟ್ಟದಾಗಿ ವೇಶ್ಯೆಯ ರೂಪದಲ್ಲಿ ನೋಡ್ತೀನಿ ಅಂತ ಹೇಳಿದಂತ ಬಾಪ್ ಏನು ಪೊನ್ನಪ್ಪನ ಭೇಟಿ ಮಾಡಿದಂಥದ್ದು ಭಾರತ್ ಜೋಡೋ ಕಾರ್ಯಕ್ರಮದಲ್ಲಿ. ಅಂದ್ರೆ ಕಾಂಗ್ರೆಸ್ಸಿಗೆ ಭಾರತದ ಹಿಂದುತ್ವ, ಭಾರತದ ಸನಾತನ ಧರ್ಮ, ನಮ್ಮ ದೇಶದ ಆದರ್ಶ ಪುರುಷರುಗಳು, ನಮ್ಮ ದೈವರು ಅಂದ್ರೆ ರಾಮ ಕೃಷ್ಣ ಪ್ರತಿಯೊಬ್ಬರ ಮೇಲೂ ಅವ್ರಿಗೆ ಒಂದ್ ರೀತಿ ಒಂಥರ ಅಸಡ್ಡೆ ಮತ್ತೆ ತಾತ್ಸಾರ. ಅವ್ರು ಗೊತ್ತಿರ್ತಕ್ಕಂಥದ್ದು ಒಂದ್ ಮುಸಲ್ಮಾನರನ್ನ ಓಲೈಸ್ಕೊಳ್ಳುವಂಥದ್ದು, ವೋಟ್ ಬ್ಯಾಂಕ್ ರಾಜಕಾರಣವನ್ನ ಮಾಡುವಂಥದ್ದು, ಅವರ ವೋಟ್ ಅನ್ನು ತೆಗೆದುಕೊಂಡು ದೇಶದ ಎಲ್ಲ ಸಂಪನ್ಮೂಲಗಳನ್ನ ಅವರಿಗೆ ಕೊಡಬೇಕು ಅಂತ ಹೇಳುವಂಥದ್ದು.
ಹ್ಮ್ ಹ್ಮ್
ನಮ್ಮ ಮೂರ್ಖ ಹಿಂದೂಗಳು ಯಾವುದೋ ಒಂದು ಆಮಿಷಕ್ಕೊಳಗಾಗಿ, ಯಾವುದೋ ಒಂದು ಗ್ಯಾರಂಟಿಗೆ ಮಾಡಿ ಈ ತರದ ಕಾಂಗ್ರೆಸ್ಸಿಗರಿಗೆ ವೋಟ್ ಕೊಡೋದ್ರ ಮುಖಾಂತರ ಎಲ್ಲೋ ಮುಂದಿನ ಭವಿಷ್ಯಕ್ಕೆ ಒಂದು ನಾವೇ ಅಡ್ಡ ಆಗ್ತಾ ಇರ್ತಕ್ಕಂಥದ್ದು, ನಾವೇ ಭಾರತಕ್ಕೆ ಸಮಸ್ಯೆ ಆಗ್ತಕ್ಕಂಥದ್ದು ರೀತಿ ಒಳಗಡೆ ನಮ್ಮ ಬಾಂಧವರು ವರ್ತನೆ ಮಾಡ್ತಿರುವಂಥದ್ದು.
ಹ್ಮ್
ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಡೆಮೋಗ್ರಫಿ ಅನ್ನೋದು ಏನ್ ಬದಲಾವಣೆ ಆಗತ್ತೆ ಅಂತ. ಈಗಾಗಲೇ ಕೇರಳದ ಅನೇಕ ಪೇಪರ್ಗಳಲ್ಲಿ ಬರ್ತಿದೆ, 2037ರಲ್ಲಿ ಕೇರಳವನ್ನ ನಾವು ತೆಗೆದುಕೊಳ್ತೀವಿ, 2047 ಇಸ್ವಿ ಬೆಳಿಗ್ಗೆ 10 ಗಂಟೆಗೆ ನಾವು ಭಾರತವನ್ನ ಇಸ್ಲಾಂ ದೇಶ ಅಂತ ಘೋಷಣೆ ಮಾಡ್ತೀವಿ ಅಂತ.
ಹ್ಮ್ ಹ್ಮ್
ಒಂದ್ ಕಾಲದಲ್ಲಿ ಹೇಳ್ತಾ ಇದ್ರು, ಪಾಕಿಸ್ತಾನ ಲಡ್ಕೆಯಲ್ಲಿ ಹಿಂದೂಸ್ತಾನ ಅಂತ, ನಗು ನಗುತ್ತಾ ಪಾಕಿಸ್ತಾನ ತೆಗೆದುಕೊಂಡ್ವಿ, ಹೋರಾಟ ಮಾಡ್ತಾ ಹಿಂದೂಸ್ತಾನ ತೆಗೆದುಕೊಳ್ತೀವಿ ಅಂತ.
ಹ್ಮ್ ಹ್ಮ್
ಈ ದೇಶದೊಳಗಡೆ ಆ ಪ್ರಯತ್ನ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದಾರೆ.
ಹ್ಮ್
ಅದಕ್ಕೆ ಒತ್ತಾಸೆಯನ್ನ ಕೊಡುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ.
ಹ್ಮ್ ಹ್ಮ್
ಈಗ್ಲಾರು ನಮ್ಮ ದೇಶ ಜಾಗೃತ ಆಗ್ಬೇಕು. ನಮ್ಮ ದೇಶದ ಬಹುಸಂಖ್ಯಾತರ ಒಂದು ಒಂದು ಏನು ನಮ್ಮ ಒಗ್ಗಟ್ಟನ್ನ ನಾವು ಮಾಡಿ ಬರುವಂತ ದಿನಗಳಲ್ಲಿ ಈ ಸನಾತನ ಮೌಲ್ಯವನ್ನ ಎತ್ತಿ ಹಿಡ್ಕೊಂಡ್ರೆ ಜಗತ್ತಲ್ಲಿ ಹಿಂದೂಗಳಿಗಿರುವಂತ ಒಂದೇ ಒಂದು ದೇಶ ಭಾರತ.
ಎಲ್ಲ ಧರ್ಮಗಳಿಗೂ ಬೇರೆ ಬೇರೆ ದೇಶ ಇದೆ. ಕ್ರೈಸ್ತರಿಗೆ ಜಗತ್ತಲ್ಲಿ ಒಂದು 100 ದೇಶಗಳಿದೆ, ಮುಸಲ್ಮಾನರಿಗೆ ಜಗತ್ತಲ್ಲಿ ಒಂದು 50 ದೇಶಗಳಿದೆ. ಹಿಂದೂಗಳಿಗಿರ್ತಕ್ಕಂಥ ಒಂದೇ ಒಂದು ದೇಶ ಅದು.